ಉತ್ಥಾನ ಪಾದಾಸನ ಮಾಡೋದಕ್ಕೆ ಬೇಕಾಗಿರುವಂಥ ಈ ಚೇರ್, ಬೆನ್ನು ನೋವು ತುಂಬ ಪೇನ್ ಇರುತ್ತೆ. ಈಸಿಯಾಗಿ ನಿಮಗೆ ಸುಲಭವಾದ ರೀತಿಯಲ್ಲಿ ಕೈಗಳನ್ನ, ಕೆಲವೊಬ್ಬರಿಗೆ ಸಯಾಟಿಕ್ ಪ್ರಾಬ್ಲಮ್ ಇರುತ್ತೆ, ನಡೆದಾಡಿದ್ರು ಕೂಡ ಈ ರೀತಿ ನೈಂಟಿ ಡಿಗ್ರಿಗೆ ನಿಮ್ಮ ಕಾಲುಗಳು ಓಂ. ನಮಸ್ಕಾರ. ಹಂಸ ಯೋಗದ ಯೂಟ್ಯೂಬ್ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಇಂದು ಉತ್ಥಾನ ಪಾದಾಸನ, ಊರ್ಧ್ವಮುಖ ಉತ್ಥಾನ ಪಾದಾಸನ ಅಂತಲೂ ಕೂಡ ಕರೀತಾರೆ ಇದಕ್ಕೆ ಹೆಸರು. ಇದರಿಂದ ಏನೆಲ್ಲ ಲಾಭಗಳಿದೆ ಅಂತಂದರೆ, ಆ asana ಮಾಡ್ತಾ ಮಾಡ್ತಾ ಅದರ ಲಾಭಗಳನ್ನು ನೋಡೋಣ. ಯಾವ ರೀತಿ ಮಾಡಬೇಕು ಅಂದರೆ ನಿಮಗೆ ಸುಲಭ ಆಗುತ್ತೆ ಅನ್ನುವಂಥ ವಿಧಾನದಲ್ಲಿ ಕೂಡ ನಾನು ಹೇಳ್ಕೊಡ್ತೀನಿ ಇವತ್ತು. ಈಗ ಊರ್ಧ್ವಮುಖ ಉತ್ಥಾನ ಪಾದಾಸನ ಹೇಗೆ ಮಾಡಬೇಕು ಅನ್ನುವಂಥದ್ದನ್ನು ನೋಡೋಣ ಬನ್ನಿ. ಈಗ ಬನ್ನಿ, ಉತ್ಥಾನ ಪಾದಾಸನ ಮಾಡೋದಕ್ಕೆ ಬೇಕಾಗಿರುವಂಥ ಈ ಚೇರ್, ಆ ಚೇರ್ ನಾನು ಕೂಡ ತೊಗೊಂಡಿದ್ದೀನಿ. ಈ ಗೋಡೆ ಸಹಾಯದಿಂದ ಸುಲಭವಾಗಿ ಮಾಡುವಂಥದ್ದು. ನೈಂಟಿ ಡಿಗ್ರಿ ಕೆಲವರು ನಿಲ್ಲೋದು ಕೂಡ ತುಂಬ ಕಷ್ಟ ಆಗುತ್ತೆ. ಈ ಗೋಡೆಗೆ ನಿಲ್ಲುವಂಥದ್ದು ತುಂಬ ಸುಲಭ ಆಗುತ್ತೆ. ಕೆಲವರು ಗೋಡೆಗೆ ಮೂವ್ ಮಾಡಿ ಹೋಗೋದು ಕೂಡ ಕಷ್ಟ ಆಗುತ್ತೆ. ಆಗ ಆ ಗೋಡೆ ಸಹಾಯದಿಂದ ಹೇಗೆ ಮಾಡಬೇಕು ಅನ್ನುವಂಥದ್ದನ್ನು ನೋಡೋಣ ಬನ್ನಿ. ಈಗ ನಿಧಾನಕ್ಕಾಗಿ ಹೋಗಿ, ಈಗ ಬನ್ನಿ. ಈಗ ಗೋಡೆಗೆ ನಿಧಾನಕ್ಕೆ ಎರಡೂ ಕಾಲಿನ ಸಹಾಯದಿಂದ ಸೈಡಿಂದ ಹೋಗ್ಬೇಕು. ಮೊದಲಿಗೆ ಮಲ್ಕೊಳ್ಳಿ, ಮೊದಲಿಗೆ ಸೈಡಿಗೆ, ಹಾಗೆ ಮುಂದೆ ಮೂವ್ ಮಾಡಿ ಮೂವ್ ಮಾಡಿ ಮೂವ್ ಮಾಡಿ, ಹಾಗೆ ಸ್ವಲ್ಪ ಸ್ವಲ್ಪ ಹಾಗೆ ಈಗ ಈ ಥರ ಬೆನ್ನು ಕೈಗಳಿಂದ ಈ ಥರ ಮೂವ್ ಮಾಡಿದ್ರೆ ನಿಮಗೆ ಸುಲಭ ಆಗುತ್ತೆ. ಗೋಡೆಗೆ ಕಾಲು ಸಿಕ್ಕ ನಂತರ ಈ ಹಿಂಭಾಗದಿಂದ ಕೈಗಳನ್ನ ಇಟ್ಕೋಬೋದು. ತೊಡೆ ಸಹಾಯದಿಂದ ಬೇಕಾದ್ರೆ ಈಸಿಯಾಗಿ ನಿಮಗೆ ಸುಲಭವಾದ ರೀತಿಯಲ್ಲಿ ಕೈಗಳನ್ನ ಈ ಥರ ಸಪೋರ್ಟ್ ತೊಗೊಂಡು ಹಾಗೆ ಮಾಡಿ, ಹಾಗೆ ಈ ರೀತಿ ನೈಂಟಿ ಡಿಗ್ರಿಗೆ ನಿಮ್ಮ ಕಾಲುಗಳು ಈ ತೊಂಬತ್ತು ಡಿಗ್ರಿ ಶತ ಬರಬೇಕು. ಈಗ ಹೊಟ್ಟೆ ಭಾಗ ಪೂರ್ತಿಯಾಗಿ ಬ್ಲಡ್ ಸರ್ಕ್ಯುಲೇಷನ್ ಪೂರ್ತಿ ಆಗುತ್ತೆ. ಕೈಗಳು ಬೇಕಾದರೆ ಈ ಊರ್ಧ್ವ ಬೇಕಾದ್ರೆ ಚಾಚ್ಬೋದು, ಇಲ್ಲದಿದ್ರೆ ಬೇಕಾದ್ರೆ ಈ ಥರ ಇಟ್ಕೋಬೋದು. ಕೈ ಕೈ ಬೇಕಾದ್ರೆ ತಲೆ ದುಂಬು ರೀತಿ ಕೂಡ ಇಟ್ಕೋಬೋದು ನೀವು ಕೈನ. ಈ ನಿಮಗೆ ಹೇಗೆ ಅನಿಸುತ್ತೆ ಆ ರೀತಿ ಮಾಡಿಕೊಳ್ಳಿ ಸುಲಭವಾಗಿ. ಈಗ ಸರ್ಕ್ಯುಲೇಷನ್ ಎಲ್ಲ ನಮಗೆ ಬ್ಲಡ್ ಸರ್ಕ್ಯುಲೇಷನ್ ಎಲ್ಲ ಆಲ್ಮೋಸ್ಟ್ ಇದು ಈಗ ನಡೀತಾ ಇರುತ್ತೆ. ಈ ರಿವರ್ಸಲ್ಲಿ ನಮಗೆ ನಡೀತಾ ಇರೋದಿಲ್ಲ. ಅದರಿಂದ ನಮಗೇನಾಗುತ್ತೆ, ಕೆಲವೊಬ್ರು ಶೀರ್ಷಾಸನ ಮಾಡ್ತೀವಿ, ಕೆಲವೊಬ್ಬರಿಗೆ ತುಂಬ ಕಷ್ಟ ಆಗುತ್ತೆ ಮಾಡುವಂಥದ್ದು. ಅಂಥವರು ಈ ಸುಲಭವಾಗಿ ಈ ಅದರ ಶಿರಸಾಸನ ಲಾಭ ಮತ್ತು ಸರ್ವಂಗಾಸನ ಲಾಭ, ಚಕ್ರಾಸನದ ಲಾಭ ಎಲ್ಲನೂ ಕೂಡ ಈ ಆಸನದಿಂದ ನಾವು ಪಡಿಬಹುದು ಸುಲಭವಾಗಿ. ಈಗ ಗೋಡೆ ಸಹಾಯದಿಂದ ಏನು ಒತ್ತಡ ಏನೂ ಇಲ್ಲ ನಿಮಗೆ, ಆರಾಮ್ಸೆ ಮಾಡುವಂಥ asana ಇದು. ಕೆಲವರಿಗೆ ಈ ಮೂವ್ಮೆಂಟ್ ಮಾಡೋದು ಕೂಡ ಕಷ್ಟ ಆಗುತ್ತಲ್ವ, ಅದಕ್ಕೆ ನಾವೇನು ಮಾಡಬೇಕು, ಈ ಈ ಭಾಗ ಈ ಥರ ತೊಗೋಬೇಕು. ಮೊದಲಿಗೆ ಈ ಥರ ತೊಗೊಂಡು ನಿಧಾನಕ್ಕೆ ಎರಡೂ ಕಾಲುಗಳನ್ನ ಚೇರ್ ಮೇಲೆ ಇರಿಸಬೇಕು. ಆನಂತರ ಸೊಂಟದ ಭಾಗ ಈ ಥರ ಈ ಥರ ಮೂವ್ ಮಾಡಿ ನಿಧಾನಕ್ಕೆ ಈ ಕಾಲು ಇಲ್ಲಿಂದ ಸೊಂಟದವರೆಗೂ ನೈಂಟಿ ಡಿಗ್ರಿ ಇರಬೇಕು. ಈ ರೀತಿ ಇದ್ದರೂ ಕೂಡ ಆಯಿತು. ಕೆಲವು ದಿನಗಳ ನಂತರ ನೀವು ಕಾಲನ್ನ ಈ ರೀತಿ ಎತ್ತುವಂಥ ಪ್ರಯತ್ನ ಪಡಿ. ಕೆಲವೊಬ್ಬರಿಗೆ ಇಲ್ಲೆಲ್ಲೋ ಸ್ವಲ್ಪ ಟೈಟ್ ಇರುತ್ತೆ ನರ್ವ್ಸ್ ಎಲ್ಲ, ಕ ದಿನ ದಿನ ಮಾಡುವುದರಿಂದ ನಿಮಗೆ ಸುಲಭ ಆಗುತ್ತೆ. ಸ್ವಲ್ಪ ಹಿಂದೆ ಮುಂದೆ ಇದ್ದರೆ ಅದನ್ನ ಸರಿ ಮಾಡ್ಕೋಬೇಕು. ಈ ರೀತಿ ನೈಂಟಿ ಡಿಗ್ರಿ ನಿಲ್ಲಿಸುವಂಥದ್ದು ಅದು ಕೂಡ ಲಾಭಾಂಶ ಅಷ್ಟೇ. ಇದು ಕೂಡ ಕೆಲವೊಬ್ಬರಿಗೆ ಗೋಡೆಗೆ ಹೋಗೋದು ಕಷ್ಟ ಆಗುತ್ತೆ, ಅಂಥವ್ರು ಈ ಚೇರ್ ಸಹಾಯದಿಂದ ಈ ರೀತಿ ಮಾಡುವಂಥದ್ದು ತುಂಬ ಒಳಿತು. ಇದರ ಲಾಭಾಂಶಗಳನ್ನು ನೋಡುವುದಾದರೆ ಕೆಲವೊಬ್ಬರಿಗೆ ಸಯಾಟಿಕ್ ಪ್ರಾಬ್ಲಮ್ ಇರುತ್ತೆ, ನಡೆದಾಡಿದ್ರೂ ಕೂಡ ಏಕ ಇಲ್ಲಿಂದ ಇಲ್ಲಿವರೆಗೂ ಕೂಡ ಕಾಲು ಎಳೀತಾ ಇರುತ್ತೆ. ಅಂಥವರು ಕೂಡ ಸುಲಭವಾಗಿ ಅದನ್ನು ಪರಿಹಾರ ಮಾಡ್ಕೋಬೋದು ಈ ಆಸನದಿಂದ. ಮತ್ತು ಕೆಲವೊಬ್ಬರಿಗೆ ನಿದ್ರೆ ಬರೋದಿಲ್ಲ, ಅಂಥವರು ಕೂಡ ಮಾಡಬಹುದು. ಮತ್ತು ಹಾಗೆ ಕೆಲವೊಬ್ಬರಿಗೆ ಅಜೀರ್ಣತೆ ಇರುತ್ತೆ, ಗ್ಯಾಸ್ ಟ್ರಬಲ್ ಇರುತ್ತೆ, ಬೆನ್ನು ನೋವು ತುಂಬ ಪೇನ್ ಇರುತ್ತೆ ಕೆಳಭಾಗದಲ್ಲಿ, ಕುತ್ತಿಗೆ ಭಾಗ ಕೂಡ. ಇಲ್ಲಿ ವಿಶೇಷವಾಗಿ ಈ ಭಾಗದಲ್ಲಿ ಬೆನ್ನಿನ ಕೆಳಭಾಗದಲ್ಲಿ ಲಂಬರ್ ಭಾಗ ಏನಿದೆಯಲ್ಲ ಆ ಭಾಗದಲ್ಲಿ ಒತ್ತಡ ಜಾಸ್ತಿ ಆಗ್ತಾ ಇರುತ್ತೆ. ಹೆಚ್ಚು ನಿಂತು ಕೆಲಸ ಮಾಡುವಂಥದ್ದು, ಓಡಾಡಿ ಕೆಲಸ ಮಾಡುವಂಥದ್ದು, ಕುಂತು ಕೆಲಸ ಮಾಡುವಂಥವರಿಗೆ ಈ ರೀತಿಯಾದ ಸಹಜವಾಗಿ ಇಂತಹ ನೋವುಗಳು ಕಾಣಿಸಿಕೊಳ್ಳುವಂಥದ್ದು ಸಹಜ. ಅದಕ್ಕಾಗಿ ನಾವು ಈ ಸುಲಭವಾಗಿ ಏನು ಕಷ್ಟನೇ ಇಲ್ಲದೆ ಇರುವಂಥ ಈ asana ನಾವು ಇಷ್ಟಪಟ್ಟು ಮಾಡಬೇಕಷ್ಟೆ. ಎಷ್ಟೊತ್ತು ಮಾಡಬೇಕು ಅಂತಂದರೆ ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಈ ನೇರವಾಗಿ ಈ ಥರ ಇರಿಸುವಂಥದ್ದು ಮಾಡಿಕೊಂಡ್ರೆ ನಿಮಗೆ ಈ ರೀತಿ ಮಾಡಿಕೊಂಡ್ರೆ ತುಂಬ ಅನುಕೂಲವಾಗಿರ್ತಕ್ಕಂಥ ಈ asana ಅಂತೇಳಿದರೆ ತಪ್ಪಾಗಲಿಕ್ಕಿಲ್ಲ. ಇನ್ನು ಅನೇಕ ರೀತಿಯ ನರವು ಕೆಲವೊಬ್ರಿಗೆ ಏನಾಗುತ್ತೆ, ನರ ಸುತ್ತು ಜಾಸ್ತಿ ಇರುತ್ತೆ, ಅಂಥವ್ರಿಗೂ ಕೂಡ ಈ asana ತುಂಬ ಸಹಕಾರಿಯಾಗುತ್ತೆ. ಕೆಲವೊಬ್ಬರಿಗೆ ಸ್ಮರಣ ಶಕ್ತಿ ಜಾಸ್ತಿ ಇರೋದಿಲ್ಲ, ಅಂಥವ್ರಿಗೆ ಕೂಡ ಸ್ಮರಣ ಶಕ್ತಿ ವೃದ್ಧಿ ಆಗ್ತಾ ಬರುತ್ತೆ. ಆಗ ಮತ್ತು ಹಾಗೆ ಉಸಿರಾಟದಲ್ಲಿ ಹೆಚ್ಚು ಕಮ್ಮಿ ಜಾಸ್ತಿ ವೇಗ ವೇಗವಾಗಿ ಉಸಿರಾಡುವಂಥದ್ದು ಇರುತ್ತೆ, ಬ್ರೀತಿಂಗ್ ಕಂಟ್ರೋಲೇ ಇರೋದಿಲ್ಲ, ಅಂಥವರು ಕೂಡ ಉಸಿರಾಟದಲ್ಲಿ ಕೂಡ ತುಂಬ ಸಹಾಯ ಮಾಡುತ್ತೆ, ಆಕ್ಸಿಜನ್ ವೃದ್ಧಿ ಮಾಡಿಕೊಡುತ್ತೆ. ಮತ್ತು ಹಾಗೆ ಡಯಾಫ್ರಾಮಿಂದ ಉಸಿರಾಡೋದಕ್ಕೆ ಇದು ತುಂಬ ಸಹಕಾರಿಯಾಗ್ತದೆ. ಮತ್ತು ಹೃದಯ ಕಾಯಿಲೆ ಅನ್ನುವಂಥ ಇದ್ದವರು ಕೂಡ ಈ ಸುಲಭವಾಗಿ ಮಾಡುವಂಥದ್ದು. ಈ ಶಿರಸಾಸನ ಎಲ್ಲ ಹೃದಯ ಕಾಯಿಲೆ ಇರುವಂಥವರು, ಬಿ ಪಿ ಇರುವಂಥವ್ರು ಮಾಡುವ ಹಾಗಿಲ್ಲ. ಸರ್ವಾಂಗಾಸನ ಮತ್ತು ಶಿರಸಾಸನ ಈ asana ಮಾಡ್ಬೋದು, ಅವರ ಧಾರಾಳವಾಗಿ ಮಾಡ್ಬೋದು. ಯಾಕಂದರೆ ಈ ಭಾಗ ಅಡ್ಡ ನೆಲದ ಮೇಲಿರುತ್ತೆ, ಇದು ಮಾತ್ರ ಸೊಂಟದ ಭಾಗದಿಂದ ಮೇಲ್ಭಾಗ ಇದು ನೈಂಟಿ ಡಿಗ್ರಿ ಇರುತ್ತೆ. ಅದನ್ನು ಕೂಡ ತುಂಬ ಸುಲಭವಾದ ರೀತಿ ಮಾಡ್ಬೋದು. ಕೊಲೆಸ್ಟ್ರಾಲ್ ಕೂಡ ಕಮ್ಮಿ ಆಗ್ತಾ ಬರುತ್ತೆ, ರಕ್ತದಲ್ಲಿ ಹೊಟ್ಟೆಯ ಭಾಗದಲ್ಲಿರ್ತಕ್ಕಂಥ ಫ್ಯಾಟ್ ಅಂಶ ಏನಿರುತ್ತಲ್ಲ ಅಂಥದ್ದು ಕೂಡ ಕಮ್ಮಿ ಆಗ್ತಾ ಬರುತ್ತೆ. ಈ ನಿತಂಬ ಭಾಗದಲ್ಲಿ ಜಾಸ್ತಿ ಆಗಿರುತ್ತೆ, ತೊಡೆ ಭಾಗಕ್ಕೆ ಕೂಡ ದಪ್ಪ ಇರುತ್ತೆ, ಅಂಥವ್ರು ಕೂಡ ಈ asana ಮಾಡಿ ಅದರದ್ದೆಲ್ಲ ಲಾಭಾಂಶಗಳನ್ನ ನೀವು ತಗೋಬೋದು. ನಮಗೆ ಪ್ರಾಬ್ಲಮ್ ಇದೆ ಅಂದರೂ ಮಾಡಿ, ಪ್ರಾಬ್ಲಮ್ ಇಲ್ಲದೇ ಇದ್ದರೂ ಕೂಡ ಮಾಡಿ, ತೊಂದರೆ ಇಲ್ಲ. ಈ asana ಅಷ್ಟೊಂದು ಅದ್ಭುತವಾಗಿರ್ತಕ್ಕಂಥ asana. ಒಂದು ವೇಳೆ ನಿಮಗೆ ಬಿಗಿನಿಂಗ್ಸ್ ಟೈಮಲ್ಲಿ ನಿಂತ್ಕೊಳ್ಳೋದು ಕಷ್ಟ ಆಗುತ್ತೆ ಅಂತಂತ ಇಟ್ಕೊಳ್ರಿ. ನಿಮ್ಮ ಫಸ್ಟ್ ಟೈಮ್ ಮಾಡೋರಿಗೆ ಒಂದು ಸ್ವಲ್ಪ ಕಷ್ಟ ಆಗ್ಬೋದು. ಕಷ್ಟ ಆಗೋದಿಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ತುಂಬ ಸುಖವಾಗಿರ್ತಕ್ಕಂಥ asana. ಎಲ್ಲ ಒತ್ತಡಗಳು, ಏನೇ ಒತ್ತಡಗಳಿರಲಿ, ದೈಹಿಕವಾಗಿರಲಿ ಮಾನಸಿಕವಾಗಿ ಇರಲಿ, ಯಾವುದೇ ರೀತಿಯಾದ ಒತ್ತಡಗಳನ್ನು ಕೂಡ ನಿವಾರಣೆ ಮಾಡುವಂಥ ಏಕೈಕ asana ಅಂತೇಳಿ ತಪ್ಪಾಗಲಿಕ್ಕಿಲ್ಲ. ಇದು ಸುಲಭವಾಗಿ ಮಾಡುವಂಥದ್ದು, ಮತ್ತು ಕಷ್ಟಪಟ್ಟು ಮಾಡುವಂಥದ್ದಿಲ್ಲ. ಒಟ್ಟಿನಲ್ಲಿ ಏನಂತಂದರೆ ನೀವು ಇಷ್ಟಪಡಬೇಕು, ಇದನ್ನು ಮಾಡ್ತೀನಿ ನಾನು, ಎಲ್ಲದರಿಂದ ನಾನು ಮುಕ್ತಿ ಹೊಂದುತ್ತೀನಿ ಅನ್ನುವಂಥದ್ದು ನಿಮಗೆ ಇರಬೇಕು ಮೊದಲು ಮನವರಿಕೆ. ಆಗ ಈ asana ತುಂಬ ಸುಲಭವಾಗಿ ಬರುತ್ತೆ ಮತ್ತು ಅದರೆಲ್ಲ ಲಾಭಾಂಶಗಳು ನಿಮಗೆ ಸಿಗ್ತಾ ಬರುತ್ತೆ. ಎಲ್ಲಿ ಹೋದರೂ ಕೂಡ ಯಾವ ಲಾಭಗಳು ಸಿಗೋದಿಲ್ಲ. ಮನೆಯಲ್ಲೇ ನೀವು ಸುಲಭವಾಗಿ ಮಾಡುವಂಥ ಏಕೈಕ asana ಇದು. ತುಂಬ ನೋಡಿ ಎಷ್ಟು ಸುಲಭವಾಗಿದೆ, ಆರಾಮ್ಸೆ ಮಲಗುವಂಥದ್ದು ಅಲ್ವರ. ದಿನ ಮಾಡಿ, ದಿನಾಲೂ ಮಾಡಬೇಕಂದ್ರೆ ಇವತ್ತು ಮಾಡ್ತೀವಿ, ನಾಳೆ ದಿನ ಮಾಡೋದಿಲ್ಲ, ಮತ್ತು ಇನ್ನೊಂದು ದಿನ ಯಾವತ್ತೋ ಒಂದಿನ ನೆನಪಾಗುತ್ತೆ, ಅವತ್ತು ಮಾಡೋದಕ್ಕೆ ಹೋಗ್ತೀವಿ. ಹಾಗೆಲ್ಲ ಮಾಡಬಾರ್ದು. ದಿನಾಲೂ ಕೂಡ ನಮ್ಮ ದೇಹನ ಬಳಸಬೇಕು. ನಾವು ಒಂದು ಕೆಲಸಕ್ಕೆ ಹೋಗ್ತೀವಲ್ವರ, ದಿನಾಲು ಕೆಲಸಕ್ಕೆ ಹೋದಂಗಿಲ್ಲ ನಮಗೇನಾಗುತ್ತೆ, ಸರಿಯಾದ ರೀತಿಯಾದ ಸಂಭಾವನೆ ನಮಗೆ ಸಿಗುತ್ತೆ. ಯಾವತ್ತೂ ಒಂದಿನ ಹೋಗಿ ಒಂದು ತಿಂಗಳ ಸಂಭಾವನೆ ಕೇಳಿದ್ರೆ ಯಾರು ಕೊಡ್ತಾರೆ ಹೇಳಿ? ಕೊಡೋದಿಲ್ಲ ಅಲ್ವರ. ಅದಕ್ಕಾಗಿ ನಾವು ದಿನಾಲು ನಮ್ಮ ದೇಹವನ್ನು ಬಳಸುವಂಥ ವಿಧಾನಕ್ಕೆ ನಾವು ತುಡ್ಕೋಬೇಕು. ಆ ಅನ್ಯ ಮಾತ್ರೆಗಳನ್ನ ನಾವು ತಿಂತಾ ಇರ್ತೀವಿ, ಡೈಲಿ ತಿಂತಾ ಇರಲ್ವ, ನಾವು ಅದನ್ನು ಖರ್ಚು ಮಾಡಿ ತಿಂತಾ ಇರ್ತೀವಿ, ಆದರೂ ಕೂಡ ಅದರಿಂದ ಪರಿಹಾರ ಸಿಗೋದಿಲ್ಲ. ಇದು ಖರ್ಚಿಲ್ಲದೇ, ಯಾವುದೇ ರೀತಿಯಾದ ಅಡ್ಡ ಪರಿಣಾಮಗಳ ಇಲ್ಲದೇ ಮಾಡುವಂಥದ್ದಲ್ಲವರ. ಇದನ್ನು ಮಾಡ್ಕೋಬೇಕು. ನಮ್ಮ ದೇಹನ ಸಾಮರ್ಥ್ಯನ ಬೆಳೆಸ್ಕೋಬೇಕು, ನಾವು ಆರೋಗ್ಯಪೂರ್ಣರಾಗಬೇಕು, ನಮ್ಮ ಕುಟುಂಬ ಕೂಡ ಆರೋಗ್ಯವಂತರಾಗಬೇಕು ಅಂತಂದರೆ ನಾವು ಈ ರೀತಿ ಮಾಡ್ಕೋಬೇಕು. ಒಬ್ಬ ವ್ಯಕ್ತಿ ರೋಗ ಪೀಡಿತನಾದರೆ ತಾನಷ್ಟೇ ಅಲ್ಲದೆ ಇಡೀ ಕುಟುಂಬಕ್ಕೂ ಮತ್ತು ಸಮಾಜಕ್ಕೂ ಕೂಡ ಕಂಟಕನಾಗ್ತಾನೆ ಅಂತ ಹೇಳ್ತಾರೆ. ಗೊತ್ತಾಯ್ತಾ? ಅದಕ್ಕೆ ನಾವು ನಮ್ಮ ದೇಹವನ್ನು ನಾವು ಸ್ವಾಸ್ಥ್ಯಪೂರ್ಣವಾಗಿರಿಸಬೇಕು ಅಲ್ಲವರ. ಫಸ್ಟು ನಮ್ಮ ದೇಹದ ಬಳಕೆ ನಾವು ಮಾಡ್ಕೋಬೇಕು, ನಮ್ಮ ದೇಹದ ಜವಾಬ್ದಾರಿ ನಾವು ತಗೋಬೇಕು. ಹಾಗಂದಾಗ ಏನಾಗುತ್ತೆ, ಎಲ್ಲ ರೀತಿಯ ಕಟ್ಟುಪಾಡುಗಳಿಂದ ನಾವು ಮುಕ್ತರಾಗ್ತೀವಿ. ನಮ್ಮ ದೇಹದ ಸಾಮರ್ಥ್ಯ, ನಮ್ಮ ಆತ್ಮವಿಶ್ವಾಸದ ಸಾಮರ್ಥ್ಯ ದಿನೇ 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 ವೃದ್ಧಿ ಆಗ್ತಾ ಬರುತ್ತೆ. ಈ ರೀತಿ ಮಾಡಿಕೊಳ್ಳಿ, ನಿಮಗೆ ಸುಖಕರವಾಗ್ತದೆ. ಸುಖಕರವಾಗುವಂತಹ asana. ಮತ್ತು ಹಾಗೆ ಕೆಲವೊಬ್ಬರಿಗೆಲ್ಲ ಆ ಡಯಾಬಿಟಿಸ್ ಪ್ರಾಬ್ಲಮ್ಸ್ ಇರುತ್ತೆ, ಅಂಥವ್ರು ಕೂಡ ಈ asana ಫಾಲೋ ಮಾಡ್ಕೋಬೋದು. ಮತ್ತು ಲಿವ್ ಫ್ಯಾಟಿ ಲಿವರ್ ಅಂತ ಇರುತ್ತೆ, ಅಂಥವ್ರು ಕೂಡ ತುಂಬ ಸುಲಭವಾಗಿ ಮಾಡುವಂಥದ್ದು. ಕೆಲವೊಬ್ಬರಿಗೆ ಮಲಬದ್ಧತೆ ಇರುತ್ತೆ, ಅಂಥವರು ಕೂಡ ಈ asana ಮಾಡಬಹುದು. ಇನ್ನು ಹೇಳ್ತಾ ಹೋದಂಗೆಲ್ಲ ಪ್ರತಿಯೊಂದಕ್ಕೂ ಕೂಡ ಈ asana ಲಾಭಕಾರಿ ಅಂತ ಹೇಳ್ ಹೇಳ್ಬೋದು. ಈ ಸುಲಭವಾದ asana ಮಾಡ್ತೀರಲ್ವ, ಇಷ್ಟೇ ಈ ಆಸನದ ಮಹಿಮೆಯನ್ನು ಈ ಥರ ಮಾಡ್ತಾ ಬನ್ನಿ, ನಿಮಗೆ ನಿಮ್ಮ ಆರೋಗ್ಯವನ್ನು ನೀವೇ ಕಾಪಾಡಿಕೊಳ್ಳಿ. ಗೊತ್ತಾಯ್ತಾ? ಇಳಿಸುವ ಸಂದರ್ಭದಲ್ಲಿ ಹೇಗೆ ಇಳಿಸ್ಕೋಬೇಕು? ನಿಧಾನಕ್ಕೆ ಎರಡು ಕಾಲುಗಳನ್ನ ಹೊಟ್ಟೆ ಮೇಲೆ ಈ ರೀತಿ ಮಡಚ್ಕೊಳ್ಳಿ. ಹಾಗೆ ನಿಧಾನಕ್ಕೆ ಹಾಗೆ ಕೈಯನ್ನು ಆ ಥರ ಬಲಭಾಗಕ್ಕೆ ಚಾಚಿ, ಹಾಗೆ ನಿಧಾನಕ್ಕೆ ಬಲಭಾಗ ತಿರುಗಿ ಸ್ವಲ್ಪ ಹೊತ್ತು ಅಲ್ಲೇ ಇರಿ. ನಿಧಾನಕ್ಕೆ ಒಂದು ಸ್ವಲ್ಪ ಹಿಂದೆ ಸರ್ಕೊಂಡು ಹಾಗೆ ನಿಧಾನಕ್ಕೆ ನಿಮಗೆ ಹೇಗೆ ಅನಿಸುತ್ತೆ ಆ ರೀತಿ ಮೇಲೆ ಹೇಳ್ಬೋದು. ಈ ರೀತಿಯಾದ ಸುಲಭವಾದ ರೀತಿಯಾಗಿ ಮಾಡುವಂಥ ಈ asana ಮಾಡಿಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದಂಥ ಪಕ್ಷದಲ್ಲಿ ಚಿಕ್ಕದಾಗಿರುವಂಥ ಒಂದು ಲೈಕ್ ಕೊಡಿ. ಹಾಗೆ ಕೆಳಗಡೆ ಇರುವಂಥ ಕಾಮೆಂಟ್ ಮೂಲಕ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ಮುಂದಿನ ಹೊಸ ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಗನಗ್ತಾ ಇರಿ, ಖುಷಿಯಾಗಿರಿ, ಸಂತೋಷವಾಗಿರಿ. ಸಂತೋಷಕ್ಕೆ ಯಾವುದೇ ಕಾರಣಕ್ಕೂ ಧಕ್ಕೆ ಮಾಡದಿರಿ. ಶುಭ ದಿನ, ನಮಸ್ಕಾರ.
ವೀಕ್ಷಕರ ಗಮನಕ್ಕೆ ನಿಮ್ಮ ಅನಿಸಿಕೆ ಅಥವಾ ಅಭಿಪ್ರಾಯಗಳನ್ನು ಕಾಮೆಂಟ್ ಮುಖಾಂತರ ವ್ಯಕ್ತಪಡಿಸಬಹುದು. ಹಾಗೂ ನಿಮಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ pranayama ಗಳನ್ನು ಅಭ್ಯಾಸ ಮಾಡಬೇಕು ಎಂದು ಅನಿಸಿದಾಗ ನಮ್ಮನ್ನು ಇಮೇಲ್ ಮುಖಾಂತರ ಸಂಪರ್ಕಿಸಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.